ಆತ್ಮೀಯರೇ ನಮಸ್ಕಾರ. ಹಾಗೆ ಸುಮ್ಮನೆ ಅಂತ ಹೇಳ್ತಾ ಒಂದು ವಿಚಾರನ ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನು ಅಂತಂದ್ರೆ ಬಂಧುಗಳೇ, ಶಾಪ ಮತ್ತು ಮರುಕ ಇದರಲ್ಲಿ ಯಾವುದು ಅತ್ಯಂತ ಕಠಿಣ ಅನ್ನೋದ್ರ ಬಗ್ಗೆ ನಾನು ಇವತ್ತು ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಶಾಪ ಅಂತಂದ್ರೆ ಹಿಂದಿನ ಕಾಲದಲ್ಲಿ ಋಷಿಮುನಿಗಳು, ತಪಸ್ವಿಗಳು, ಗುರುಗಳು ಅಥವಾ ತಂದೆ ತಾಯಿಗಳು ಇವರೆಲ್ಲ ನಮ್ಮ ಒಂದು ಅನಿಷ್ಟವಾದಂಥ ಕಾರ್ಯಗಳಿಗೆ ಕುಪಿತಗೊಂಡು ನಮ್ಗೆ ಅವರು ಒಂದು ಶಾಪವನ್ನು, ಬಿರುನುಡಿಗಳನ್ನು ನುಡಿತಿದ್ರು. ಕೈ ಮಾಡಿ ನೀನು ಮುಂದಿನ ಹಿಂಗಾಗ್ಲಿ ಹಂಗಾಗ್ಲಿ, ನೀನು ನಾಯಿ ಆಗು, ಕತ್ತೆ ಆಗು, ಅಥವಾ ನಿನಗೆ ಇಂಥದ್ದು ಸಂಭವಿಸ್ಲಿ ಅಂತ ಅವರು ಶಾಪ ಕೊಡ್ತಿದ್ರು. ಆ ನಂತರ ಆ ಶಾಪದ ಒಂದು ಹೆದರಿಕೆಯಿಂದ ನಾವು ತಪ್ಪಾಗಿದೆ, ನಾನು ಇನ್ನೊಮ್ಮೆ ಈ ತರ ಮಾಡಲ್ಲ, ನಾನು ಕ್ಷಮಿಸ್ಬಿಡು ಅಂತೇಳಿ ಗೋಗರದು ಅವರಿಗೆ ಕರುಣೆ ಬರುವ ಹಾಗೆ ನಾವು ಮಾಡಿದಾಗ ಅವ್ರು ಏನ್ ಮಾಡ್ತಿದ್ರು, ಆ ಶಾಪ ವಿಮೋಚನೆಗೆ ದಾರಿಯನ್ನ ಹೇಳ್ಕೊಡ್ತಿದ್ರು. ಇಲ್ಲ ಅಂತಂದ್ರೆ ಆ ಶಾಪ ವಿಮೋಚನೆ ವಾಪಸ್ ತಗೋತಿದ್ರು, ಶಾಪವನ್ನು ವಾಪಸ್ ತಗೋತಿದ್ರು. ಅದಕ್ಕಾಗಿ ನೀನು ಈ ತರದ ಒಂದು ಪಶ್ಚಾತ್ತಾಪ ಪಡು, ನಿನಗೇನೂ ಆಗಲ್ಲ ಅಂತ ಹೇಳ್ತಾ ಇದ್ರು. ಇದು ಶಾಪ ಮತ್ತು ಶಾಪ ವಿಮೋಚನೆ. ಆದರೆ ಮರುಕ ಅನ್ನೋದಿದೆಯಲ್ಲ, ಇದು ಅತ್ಯಂತ ದುಬಾರಿಯಾದದ್ದು, ಬಹಳ ಕೆಟ್ಟದಾಗಿದ್ದು. ಏನ್ ಮರುಕ ಅಂತಂದ್ರೆ ನೋಡಿ, ಯಾವುದೇ ಒಂದು ವ್ಯಕ್ತಿ ನಾವು ಅವನಿಗೆ ಎಷ್ಟೇ ಒಂದು ಅಪಹಾಸ್ಯ ಮಾಡಿದ್ರು, ಅವನ ಬಗ್ಗೆ ಎಷ್ಟೇ ಒಂದು ಕೀಳರಿಮೆಯನ್ನ ಆ ಮಾಡಿ ತೋರಿಸಿದ್ರು ಸಹಿತ ಅವನು ನಮ್ಮ ಜೊತೆ ಇದ್ದಾನೆ ಅಂತಂದ್ರೆ, ಅವನು ನಮ್ಮ ಜೊತೆ ಇದ್ದಾನೆ ಅಂತಂದ್ರೆ ಅವನು ನಮ್ಮಿಂದ ದೂರ ಆಗೋಕೆ ಪ್ರಯತ್ನ ಪಡ್ತಾ ಇರ್ತಾನೆ ಅನ್ನೋದು ಮಾತ್ರ ಸತ್ಯ. ಇದು ಮರುಕದಲ್ಲಿ ಬರ್ತದೆ. ನೀವು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅವನಿಗೆ ಮನಸ್ಸು ನೋಯಿಸ್ತಾ, ನೀನು ಹಾಗೆ ನೀನು ಹೀಗೆ ಚುಚ್ಚು ಮಾತುಗಳನ್ನ ಆಡ್ತಾ, ಬಿರುನುಡಿಗಳನ್ನ ನುಡಿತಾ, ಅವನ ಬಗ್ಗೆ ಅಪಹಾಸ್ಯಗಳನ್ನ ಮಾಡ್ತಾ, ಅವನ ಮೇಲೆ ನೀವು ಅತ್ಯಂತ ಕ್ರೂರವಾದ ಒಂದು ದಬ್ಬಾಳಿಕೆಯನ್ನ ಮಾಡ್ತಾ, ಅವನ ಬಗ್ಗೆ ಒಂದು ಅಸಹ್ಯ ಬರುವ ಹಾಗೆ ನೀವು ಮಾಡಿದ್ರು ಸಹಿತ ಆ ವ್ಯಕ್ತಿ ಸಹಿಸಿಕೊಂಡು ನಿಮ್ ಜೊತೆ ಇದ್ದಾನೆ ಅಂತಂದ್ರೆ ಅವನು ಇವನಿಂದ ಹೇಗೆ ಬೇರೆ ಆಗೋದು ಅಂತ ಆಲೋಚನೆ ಮಾಡ್ತಾ ನಮ್ಮ ಜೊತೆ ಇರ್ತಾನೆ ವಿನ ಮನಸ್ಸಿನಿಂದಲ್ಲ. ಅದ್ರ ಜೊತೆಗೆ ಅವನ ಮನದಲ್ಲಿ ಮೂಡ್ತಾ ಇರ್ತದೆ, ಇವರು ಇಷ್ಟೊಂದು ನನಗೆ ಅಪಹಾಸ್ಯ ಮಾಡ್ತಾ ಇದ್ದಾರಲ್ಲ, ನನ್ನ ಕೈಯಿಂದ ಏನು ಮಾಡೋಕ್ ಆಗ್ತಾ ಇಲ್ಲ, ಇವರಿಗೆ ಏನಾದ್ರೂ ಆಗ್ಬೇಕಲ್ಲ, ನನ್ನ ಕಣ್ಣೆದುರಿಗೆ ಇದನ್ನ ನೋಡ್ಬೇಕಲ್ಲ ನಾನು ಅಂತ ಆ ವ್ಯಕ್ತಿ ಮರುಕ ಪಡ್ತಾನೆ ನೋಡಿ, ಅದು ವೆರಿ ಡೇಂಜರಸ್. ಆ ಮರುಕಕ್ಕೆ ಕೊನೆನೇ ಇಲ್ಲ. ಆ ಭಗವಂತ ಇದನ್ನೆಲ್ಲ ಪ್ಲಸ್ ಮೈನಸ್ ಮಾಡ್ತಾ ಇರ್ತಾನೆ. ಒಂದು ವ್ಯಕ್ತಿ ಬಗ್ಗೆ ನಾವು ಅವನ ಅವಹೇಳನ ಮಾಡಿ, ಅವನ ಒಂದು ಮನಸ್ಸಿಗೆ ನೋಯುವ ಹಾಗೆ ಮಾಡಿ, ಅವನ ದಿನನಿತ್ಯದ ಜೀವನದಲ್ಲಿ ಅವ ಕೊರಗ್ತಾ ಬದುಕ್ತಿರ್ತಾನಲ್ಲ, ಅದು ಬಹಳ ಕೆಟ್ಟದ್ದು. ಅದು ಭಗವಂತನಿಗೆ ಬೇಗ ಮುಟ್ತದೆ. ಆ ಭಗವಂತ ಯಾರು ಅವನನ್ನ ನೋಯಿಸಿರ್ತಾರೋ ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ತಗೊಂಡೇ ತಗೋತಾನೆ. ಇದು ಮರುಕ.
ಆತ್ಮೀಯರೇ, ಇಲ್ಲೇ ನೀವು ತಾಳೆ ಹಾಕಿ ನೋಡಿ ಯಾವುದು ಕೆಟ್ಟದ್ದು ಯಾವುದು ಒಳ್ಳೆಯದು ಅಂತ. ಮನೆಯಲ್ಲಿ ಗುಂಪು ಮಾಡ್ತಾರೆ, ಗುಂಪು ಮಾಡಿ ಒಬ್ಬನನ್ನೇ ಒಬ್ಬ ಒಂದೇ ವ್ಯಕ್ತಿಯನ್ನ ಒಬ್ಬನ್ನ ಮಾಡ್ತಾರೆ, ಅವನ ಮೇಲೆ ಇಲ್ಲ ಸಲ್ಲದ ಅಪವಾದಗಳನ್ನ ಹಾಕ್ತಾರೆ, ಅವನಿಗೆ ಮನ ಬಂದಂತೆ ಮಾತಾಡ್ತಾರೆ, ಅವನ ಮನಸ್ಸನ್ನ ನೋಯಿಸ್ತಾರೆ. ಇದೆಲ್ಲ ಮಾಡಿದಾಗ ಆ ವ್ಯಕ್ತಿ ಒಂದು ಮರುಕ ಪಟ್ಟ ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂತವರೆಲ್ಲರೂ ಬಾಧ್ಯಸ್ಥರಾಗ್ತಾರೆ. ಅವನ ಮರುಕ ಅವನಿಗೆ ಮರುಗುವಂತೆ ಮಾಡೋದಕ್ಕೆ ಅವರೆಲ್ಲರೂ ಬಾಧ್ಯಸ್ಥರಾಗ್ತಾರೆ. ಅದಕ್ಕಾಗಿ ಬಂಧುಗಳೇ, ನಾವು ಯಾರಿಗೂ ನೋಯಿಸೋದು ಬೇಡ. ನಾವು ನಮ್ಮಿಂದ ಒಳ್ಳೆಯದನ್ನ ಆ, ಮಾಡದಿದ್ರು ಪರವಾಗಿಲ್ಲ, ಕೆಟ್ಟದ್ದಂತೂ ಮಾಡಬಾರ್ದು. ಯಾರದ ಮನಸ್ಸನ್ನು ಕೂಡ ನೋಯಿಸಬಾರ್ದು. ಯಾರಿಗೂ ನೋವಾಗುವ ರೀತಿ ನಮ್ಮ ನಡವಳಿಕೆ ಇರಬಾರದು. ಇಷ್ಟು ನಾವು ಮಾಡ್ಕೊಂಡು ಹೋದ್ರೆ ನಾವು ಯಾರ ಒಂದು ಮರುಗುವಿಕೆಗೂ ನಾವು ಬಾಧ್ಯಸ್ಥರಾಗುವುದಿಲ್ಲ. ಇದು ನನ್ನ ವೈಯಕ್ತಿಕ ವಿಚಾರ. ನಾನು ನೋಡ್ತಾ ಇದ್ದೆ, ನೋಡ್ತಾ ನೋಡ್ತಾ ಒಂದು ಸಣ್ಣ ವಿಷಯ ಸಿಕ್ತು. ಆದ್ರೆ ನಾನು ಆಳವಾಗಿ ನೋಡಿದಾಗ ಈ ಶಾಪ ಮತ್ತು ಮರುಕದ ಬಗ್ಗೆ ನಾನ್ಯಾಕೆ ಒಂದೆರಡು ಶಬ್ದ ಮಾತಾಡಬಾರದು ಅಂತ ನನ್ನ ಮನಸ್ಸಲ್ಲಿ ಮೂಡಿದ್ದಕ್ಕೆ ತಮ್ಮೆಲ್ಲರ ಎದುರಿಗೆ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈಗಿನ ಕಾಲದಲ್ಲಿ ಹೇಗಿದೆ ಅಂತಂದ್ರೆ, ನಮ್ಮ ಹಿರಿಯರು ಹೇಳ್ತಿದ್ರು, ನೀನೇನಾದ್ರೂ ತಪ್ಪು ಮಾಡಿದಿ, ನೀನ್ ಏನ ಯಾರಿಗಾದ್ರೂ ಅನ್ಯಾಯ ಮಾಡಿದೀಯಾ ಅಂತಂದ್ರೆ ನೀನ್ ಮುಂದಿನ ಜನ್ಮದಲ್ಲಿ ಹಿಂಗಾಗ್ತೀಯ, ಹಂಗಾಗ್ತೀಯ, ಹಲ್ಲಿ ಆಗ್ತೀಯ, ನಾಯಿ ಆಗ್ತೀಯ, ಅಥವಾ ನೀನು ಉಪವಾಸ ಬೀಳ್ತೀಯ, ನೀನು ಕೂಳು ಸಿಗಲ್ಲ, ಹ್ಮ್ ಈ ತರದ್ದ ಹೇಳ್ತಿದ್ರು. ಆದ್ರೆ ಈಗ ಹಾಗಿಲ್ಲ. ಆ ಯಾರ ಮೇಲೆ ನಾವು ಕ್ರೂರತನ ಅನ್ಯಾಯವನ್ನ ಮಾಡಿರ್ತೀವಿ, ಆ ವ್ಯಕ್ತಿ ಮರುಗಿದ ಅಂತಂದ್ರೆ ಬೆಳಿಗ್ಗೆ ಮಾಡಿದ ತಪ್ಪಿಗೆ ಸಾಯಂಕಾಲ ನಮಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಇಷ್ಟೊಂದು ಡೇಂಜರ್ ಇದೆ ಆ ಮರುಕ ಅನ್ನೋದು. ಅದಕ್ಕೆ ಆ ವ್ಯಕ್ತಿ ಸಣ್ಣವನಿರ್ಲಿ, ದೊಡ್ಡವನಿರ್ಲಿ, ಬಡವ ಇರ್ಲಿ, ಶ್ರೀಮಂತ ಇರ್ಲಿ, ಭಿಕ್ಷುಕ ಇರ್ಲಿ, ಒಬ್ಬ ಹುಚ್ಚ ಇರ್ಲಿ, ಯಾರಿಗೂ ಸಹಿತ ನಾವು ಅವರ ಮನ ನೋಯುವಂತೆ ನಡ್ಕೊಳ್ಳಿಲ್ಲ ಅಂತಂದ್ರೆ ಅವನಿಗೆ ನೀವು ಒಳ್ಳೆಯದನ್ನ ಮಾಡಬೇಡಿ. ಆದ್ರೆ ಅವನ ಮನಸ್ಸು ನೋಯದಂತೆ ನಿಮ್ಮ ಒಂದು ವರ್ತನೆಗಳು ಇದ್ದು ಅಂತಂದ್ರೆ we are safe safer side. So ಎಲ್ಲರಲ್ಲಿ ಇದೊಂದು ಭಿನ್ನವಿಕೆ ನಂದು. ಯಾರು ಕೂಡ ಯಾರನ್ನೂ ಅಪಹಾಸ್ಯ ಮಾಡಬೇಡಿ, ಯಾರಿಗೂ ಯಾರು ಮನಸ್ಸು ನೋಯಿಸಬೇಡಿ. ನಮ್ಮ ಚಲನೆ ನಮ್ಮ ಒಂದು ಗುರುತಾದ ಒಂದು ಮಾರ್ಗದಲ್ಲಿರಲಿ. ಆ ಮಾರ್ಗದಲ್ಲಿ ಬಂದವರಿಗೆ ಸಾಧ್ಯವಾದರೆ ಒಳ್ಳೆಯದನ್ನ ಮಾಡಿ, ಕೆಟ್ಟದ್ದನ್ನಂತೂ ಮಾಡಕ್ ಹೋಗಬೇಡಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೇಳ್ತಾ, ಮತ್ತೆ ಯಾವುದೇ ಒಂದು ಗುರು ಹಿರಿಯರಿಂದನೂ ಕೂಡ ಶಾಪ ಪಡೆಯೋದು ಬೇಡ. ಶಾಪ ಪಡೆದು ಮತ್ತೆ ಅವರಿಗೆ ನಾವು ಒಂದು ಸಾರಿ ಕೇಳಿ ಅದನ್ನ ಹಿಂಪಡೆಯುವಂತೆ ಮಾಡೋದೂ ಬೇಡ. ನಾವು ಇರೋದನ್ನೇ ಒಳ್ಳೆಯ ರೀತಿಯಿಂದ ನಾವು ನಮ್ಮ ಸನ್ನಡತೆಯಿಂದ ನಾವು ನಡೆದುಕೊಂಡು ನಮ್ಮ ಜೀವನೋಪಾಯದ ಮಾರ್ಗದಲ್ಲಿ ನಾವು ನಡೆದಾಗ ನಮಗೆ ಒಂದು ಉತ್ತಮವಾದ ಮೋಕ್ಷ ಸಿಗ್ತದೆ.
ಆನಂತರ ಯಾರಿಗೂ ಕೂಡ ಮನ ನೋಯುವ ಹಾಗೆ ಮಾಡದೆ ನಮ್ಮ ಆ, ದಿನನಿತ್ಯದ ಜೀವನವನ್ನು ನಾನು ನಡೆಸಿದಾದರೆ ಯಾರೂ ನಮ್ಮನ್ನು ಮುರುಗಲ್ಲ, ನಮ್ಮ ಮಕ್ಕಳಿಗೂ ಕೂಡ ಆ ಮರುಕ ಒಂದು ಬುತ್ತಿಯಾಗಿ ಮುಂದೆ ಹೋಗಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ವೈಯಕ್ತಿಕ ನನ್ನ ವಿಚಾರ, ನನಗೆ ತಿಳಿದಿದ್ದು ನಾನು ತಮ್ಮೆಲ್ಲರ ಎದುರಿಗೆ ಈ ವಿಚಾರವನ್ನು ಪ್ರಸ್ತಾಪಪಡಿಸಿದ್ದೀನಿ. ಅದಕ್ಕಾಗಿ ಇದು ಒಳ್ಳೇದನ್ಸಿತ್ತು ಅಂತಂದರೆ ತಾವೆಲ್ಲರೂ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು. ಹಾಗೆ ಸುಮ್ಮನೆ.